ಕರ್ನಾಟಕ ರಾಜ್ಯದಲ್ಲಿ ಯಾವಾಗ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರ್ತಾರೆ, ಆ ಎಲ್ಲ ಸಂದರ್ಭದಲ್ಲಿ ಕೂಡ ಹಿಂದೂಗಳನ್ನ ತುಳಿಯುವಂಥದ್ದು ಆಗ್ತಾ ಇದೆ. ಹಿಂದೆ ಅಧಿಕಾರದಲ್ಲಿದ್ದಾಗ 2013ರಿಂದ ನಾವು ಇದನ್ನೇ ಗಮನಿಸಿದ್ವಿ. ಈ ಆಡಳಿತ ಅವಧಿಯಲ್ಲಿ ಕೂಡ ಹಿಂದೂಗಳಿಗೆ ನಿರಂತರವಾದಂತ ಅಪಮಾನ ಆಗ್ತಾ ಇದೆ. ನಿನ್ನೆ Nagamangala ದಲ್ಲಿ ನಡೆದಂತ ಘಟನೆ ನಮ್ಮೆಲ್ಲರಿಗೂ ದುಃಖ ತಂದಿದೆ. Nagamangala ದಲ್ಲಿ ನಮ್ಮ ಗಣಪತಿಗೆ ಕಲ್ಲೆಸೀತಾರೆ, ಚಪ್ಪಲಿ ಎಸೀತಾರೆ, ಅಂಗಡಿಗಳನ್ನ ಸುಡ್ತಾರೆ. ಅಲ್ಲಿರುವಂತಹ ಸಚಿವರು ಯಾವ ಅಪರಾಧಿಗಳಿದ್ದಾರೆ ಅವರನ್ನೇ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದು ಯಾರ ಕುಮ್ಮಕ್ಕಿಂದ? ಸಿದ್ದರಾಮಯ್ಯನವರ ಕುಮ್ಮಕ್ಕಿನಿಂದಾಗಿ ಇವತ್ತು ಇಂಥ ಘಟನೆಗಳು ರಾಜ್ಯದಲ್ಲಿ ನಡೀತಾ ಇದ್ದಾವೆ. ನಾವಿದನ್ನು ಬಲವಾಗಿ ಖಂಡಿಸ್ತೀವಿ. ಅರೆಸ್ಟ್ ಆಗಿರೋದು ಕೂಡ ಹಿಂದೂಗಳನ್ನ ಅರೆಸ್ಟ್ ಮಾಡ್ತಾರೆ, ಯಾರು ಒಡಿಸ್ಕೊಂಡಿದ್ದಾರೆ ಅವರನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ತಕ್ಷಣ ಅಲ್ಲಿ ಯಾರು ಅಪರಾಧಿಗಳಿದ್ದಾರೆ ಅವರನ್ನ ಬಂಧನ ಮಾಡಬೇಕು, ನ್ಯಾಯ ಒದಗಿಸಬೇಕು. ಗಣಪತಿ ಮೆರವಣಿಗೆಯಲ್ಲಾದಂತ ಅಪಮಾನಕ್ಕೆ ಬರುವಂತ ದಿನಗಳಲ್ಲಿ ಹಿಂದೂಗಳು ಹೋರಾಟ ಮಾಡಬೇಕಾದಂತ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆ ಉತ್ತರವನ್ನ ತಕ್ಷಣ ಮುಖ್ಯಮಂತ್ರಿಗಳು ಕೊಡಬೇಕು ಅನ್ನುವಂತ ಒಂದು ಆಗ್ರಹವನ್ನ ನಾನು ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದಲ್ಲಿ ಯಾವಾಗ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರ್ತಾರೆ, ಆ ಎಲ್ಲ ಸಂದರ್ಭದಲ್ಲಿ ಕೂಡ ಹಿಂದೂಗಳನ್ನ ತುಳಿಯುವಂಥದ್ದು ಆಗ್ತಾ ಇದೆ. ಹಿಂದೆ ಅಧಿಕಾರದಲ್ಲಿದ್ದಾಗ 2013ರಿಂದ ನಾವು ಇದನ್ನೇ ಗಮನಿಸಿದ್ವಿ. ಈ ಆಡಳಿತ ಅವಧಿಯಲ್ಲಿ ಕೂಡ ಹಿಂದೂಗಳಿಗೆ ನಿರಂತರವಾದಂತ ಅಪಮಾನ ಆಗ್ತಾ ಇದೆ. ನಿನ್ನೆ Nagamangala ದಲ್ಲಿ ನಡೆದಂತ ಘಟನೆ ನಮ್ಮೆಲ್ಲರಿಗೂ ದುಃಖ ತಂದಿದೆ. Nagamangala ದಲ್ಲಿ ನಮ್ಮ ಗಣಪತಿಗೆ ಕಲ್ಲೆಸೀತಾರೆ, ಚಪ್ಪಲಿ ಎಸೀತಾರೆ, ಅಂಗಡಿಗಳನ್ನ ಸುಡ್ತಾರೆ. ಅಲ್ಲಿರುವಂತಹ ಸಚಿವರು ಯಾವ ಅಪರಾಧಿಗಳಿದ್ದಾರೆ ಅವರನ್ನೇ ರಕ್ಷಣೆ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಇದು ಯಾರ ಕುಮ್ಮಕ್ಕಿಂದ? ಸಿದ್ದರಾಮಯ್ಯನವರ ಕುಮ್ಮಕ್ಕಿನಿಂದಾಗಿ ಇವತ್ತು ಇಂಥ ಘಟನೆಗಳು ರಾಜ್ಯದಲ್ಲಿ ನಡೀತಾ ಇದ್ದಾವೆ. ನಾವಿದನ್ನು ಬಲವಾಗಿ ಖಂಡಿಸ್ತೀವಿ. ಅರೆಸ್ಟ್ ಆಗಿರೋದು ಕೂಡ ಹಿಂದೂಗಳನ್ನ ಅರೆಸ್ಟ್ ಮಾಡ್ತಾರೆ, ಯಾರು ಒಡಿಸ್ಕೊಂಡಿದ್ದಾರೆ ಅವರನ್ನ ಅರೆಸ್ಟ್ ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ತಕ್ಷಣ ಅಲ್ಲಿ ಯಾರೋ ಅಪರಾಧಿಗಳಿದ್ದಾರೆ, ಅವರನ್ನ ಬಂಧನ ಮಾಡಬೇಕು, ನ್ಯಾಯ ಒದಗಿಸಬೇಕು. ಗಣಪತಿ ಮೆರವಣಿಗೆಯಲ್ಲಾದಂಥ ಅಪಮಾನಕ್ಕೆ ಬರುವಂತ ದಿನಗಳಲ್ಲಿ ಹಿಂದೂಗಳು ಹೋರಾಟ ಮಾಡಬೇಕಾದಂತ ಪರಿಸ್ಥಿತಿ ಇವತ್ತು ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಇದಕ್ಕೆ ಉತ್ತರವನ್ನ ತಕ್ಷಣ ಮುಖ್ಯಮಂತ್ರಿಗಳು ಕೊಡಬೇಕು ಅನ್ನುವಂತ ಒಂದು ಆಗ್ರಹವನ್ನ ನಾನು ಸರ್ಕಾರಕ್ಕೆ ಮಾಡ್ತಾ ಇದ್ದೀನಿ.